Hi hello, welcome back Hema Sumanth vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಪ್ಪ ತುಂಬ ದಿನ ಆಯಿತು ಲಾಗ್ನ ಅಪ್ಲೋಡ್ ಮಾಡ್ತಿಲ್ಲ ಸರಿಯಾಗಿ, ಎಲ್ಲೋ ಒಂದೊಂದು ರೀಲ್ಸ್ ಅಪ್ಲೋಡ್ ಮಾಡ್ತಾಯಿಲ್ಲ ಶಾರ್ಟ್ನ ಅಂತ ಅನ್ಕೋಬೋದು. ಏನಿಲ್ಲ, ಯಾಕೆ ಅಪ್ಲೋಡ್ ಮಾಡ್ತಿರ್ಲಿಲ್ಲ ಅನ್ನೋದನ್ನ ನಾನು ಇವತ್ತು ಹೇಳ್ತೀನಿ. ಇವತ್ತು ಏನಕ್ಕೆ ಅಪ್ಲೋಡ್ ಮಾಡಲಿಲ್ಲ ಅಂದರೆ,
ಏನಕ್ಕೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದರೆ ಪಾಪುಗೂ ನಂಗೆ ತುಂಬ ಹುಷಾರಿರಲಿಲ್ಲ, ಹಂಗಾಗಿ ನಾವಿಬ್ಬರೂ ಕೂಡ ಮಲ್ಕೊಬಿಟ್ಟಿದ್ವಿ. ಹಂಗಾಗಿ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇದು ಪಾಪುಗೆ ಅಂದ್ಬಿಟ್ಟು ಗಾರ್ಮೆಂಟ್ಗೆ ಏನು ಬೇಕೋ ಅದು ಸ್ವಲ್ಪ ಶಾಪಿಂಗ್ ಹೋಗಿದ್ವಿ. ಹಾಗೆಯೇ ಸ್ವಲ್ಪ ಇದೇನೋ ಮನೆಗೂ ತುಂಬ ಚೆನ್ನಾಗಿ ಕಾಣಿಸ್ತು ಅಂದ್ಬಿಟ್ಟು ತೊಗೊಬರೋಣ ಅಂತ ಅಂದ್ಬಿಟ್ಟು ಹಾಗೆ ತೊಗೊಬಂದ್ವಿ. ಹಾಗಾಗಿ ಇದು ಶಾಪಿಂಗ್ ವಿಡಿಯೋ ಇರುತ್ತೆ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವತ್ತು ನಾನು ಸ್ವಲ್ಪ ಮಂಡ್ಯ ಹೋಗಿದ್ದೆ. ಮಂಡ್ಯದಲ್ಲಿ ಶಾಪಿಂಗ್ ಕೂಡ ತುಂಬಾ ಜೋರಾಗಿದೆ. ಯಾಕಪ್ಪ ಅಂದರೆ ಸ್ವಲ್ಪ ಫಂಕ್ಷನ್ಗೆ ಅಂದ್ಬಿಟ್ಟು ಡ್ರೆಸ್ ತೊಗೊಳ್ಳೋಣ ಅಂತ ಅನ್ಕೋದೆ, ಆದರೆ ತಗೊಳ್ಳಿಲ್ಲ. ಅದ್ರ ಬದಲು ಬೇರೆ ಕಲೆಕ್ಷನ್ ಮಾಡಿದ್ದೀನಿ. ಹಾಗಾಗಿ ಇವತ್ತು ಏನೇನು ಕಲೆಕ್ಷನ್ ಮಾಡಿದೆ ಶಾಪಿಂಗಲ್ಲಿ ಏನಾದ್ರು ನಿಮ್ಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ, ತೋರಿಸ್ತೀನಿ. ಫಸ್ಟ್ ಎಲ್ಲ ತಿಂದ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ನಾನು ತೊಗೊಂಡಿದ್ದೇನಪ್ಪ ಅಂದರೆ ವೈಟ್ is fan. ಈ ಫ್ಯಾನ್ನ ತೊಗೊಂಡೆ ನಾನು. ಯಾಕಪ್ಪ ಅಂದರೆ ಈಗ ತುಂಬ ಸೆಕೆ ಇರೋದ್ರಿಂದ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಗೊಂಡೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಹೋಗ್ತಿದೆ ಅಂತ ಅಂದ್ಬಿಟ್ಟು. ಇದಕ್ಕೆ ವಿತ್ ಚಾರ್ಜರ್ ಕೊಟ್ಟಿದ್ದಾರೆ, ಚಾರ್ಜ್ ಕೂಡ ಹಾಕೋಬೋದು. ಇದು ಟೇಬಲ್ ಅಂದರೆ ಮಾಮೂಲಿ ಅದ್ರ ಕೆಳಗಡೆಗೆ ಹಾಕೊಳ್ಳೋದು. ಹಿಂಗೆ ಇಟ್ಬಿಟ್ಟು ಹಿಂಗೆ ಹಾಕೊಂಡ್ರೆ ನಿಮಗೆ ಬೀಸುತ್ತೆ ನಿಮಗೆ. ಹಂಗಾಗಿ ತೊಗೊಂಡೆ. ಈ ಅಮೌಂಟ್ ಕೂಡ ನೀವೇ ಗೆಸ್ ಮಾಡಿ ಎಷ್ಟಿರ್ಬೋದು ಅಂತ.
ಬಾಕ್ಸ್ ಕೂಡ ಬೇಕಿತ್ತು, ಹಂಗಾಗಿ ಬಾಕ್ಸ್ ಕೂಡ ತೊಗೊಂಡೆ. ಇದಕ್ಕೆ ಫೈವ್ ಫಿಫ್ಟಿ ಏನೋ ಕೊಟ್ಟೆ ನಾನು, ಅಂದರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಯಿತು. ಹಾಗೆ ಸ್ವಲ್ಪ ಖರ್ಚಿಗೆ ಕೂಡ ಬೇಕಿತ್ತು, ತೊಗೊಂಡು ಬಂದೆ. ಇನ್ನು ನೆಕ್ಸ್ಟ್ ಬಂದು
ಹಾಗಾಗಿ ಫ್ಯಾನ್ ಕೂಡ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಪಾಪು ಎಲ್ಲ ಚೆಲ್ಬಿಟ್ಟಿದ್ದಾನೆ, ಏನು ಮಾಡೋಕ್ಕಾಗಲ್ಲ. ಕವರ್ ಕೂಡ ಡ್ಯಾಮೇಜ್ ಆಗಿತ್ತೇನೋ ಮೋಸ್ಟ್ಲಿ, ಎಲ್ಲ ಹೊಡೆದೋಗಿದೆ. ಇದು ಹನ್ನೆರಡು ಬಾಕ್ಸ್ ಬಂದಿದೆ ಈ ಥರ. ಅಂದರೆ ಸಣ್ಣ ಪುಟ್ಟ ಕಾಳು ಕಡ್ಡಿ ತುಂಬ್ಕೊಳಕ್ಕೆ ಚೆನ್ನಾಗಿರುತ್ತೆ ಪೌಡರ್ಸ್ಗಳಂತ ಅಂದ್ಬಿಟ್ಟು ತಗೊಂಡೆ. ಹೇಗೂ ಹೋಗಿದ್ನಲ್ಲ ಮಾಲ್ಗೆ ಅಂತ ಅಂದ್ಬಿಟ್ಟು. ಇದು ಹನ್ನೆರಡು ಬಾಕ್ಸ್ ಬಂದಿದೆ. ಮೂರು ಕಲರ್ ಏನೋ ಇದೆ, ಮೂರಲ್ಲ ನಾಲ್ಕು ಕಲರ್ ಇದೆ. ಆರೆಂಜು, ಬ್ಲೂ, ರೆಡ್ ಮತ್ತು ಗ್ರೀನ್ ಇದೆ. ಎಷ್ಟು ಹನ್ನೆರಡು ಪೀಸ್ ಏನೋ ಇದೆ ಇದು. ಒಳಗಡೆ ಒಂದೆರಡು ಮಿಸ್ ಆಗಿದೆ, ಹಂಗೆ ಮೂರ್ನಾಲ್ಕು ಮಿಸ್ ಆಗಿದೆ. ಹಂಗಾಗಿ ತೋರಿಸ್ತಾ ಇದ್ದೀನಿ. ಇದು ಕಲೆಕ್ಷನ್ನು ಚೆನ್ನಾಗಿದೆಯಾ ನೋಡಿ, ನೀವು ಕೂಡ ಮಾಡಿ. ಅಡ್ರೆಸ್ ಬೇಕು ಅಂದರೆ ಕೇಳಿ, ನಾನು ಹಾಕ್ಕೊಡ್ತೀನಿ. ಇನ್ನು ಇನ್ನೊಂದು ಫ್ಯಾನ್ ಕೂಡ ತೊಗೊಂಡಿದ್ದೀನಿ. ಯಾಕಪ್ಪ ಅಂದರೆ ಇದು ಅಕ್ಕಂಗೆ ಅಂತ ಅಂದ್ಬಿಟ್ಟು ಎರಡು ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಬಂದು ಸ್ಟೆಪ್ ಬೈ ಸ್ಟೆಪ್ ಬಾಕ್ಸ್, ಐದು ಬಾಕ್ಸ್ ಇದೆ. ಓಪನ್ ಮಾಡಿಲ್ಲ ನಾನು, ನೋಡೋಕ್ಕೆ ಅಲ್ಲಿ ಚೆನ್ನಾಗಿ ಕಾಣ್ತು ಕಲರ್ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಎಲ್ಲ ಜೊತೇಲಿ ತೊಗೊಂಡಲ್ಲ, ತುಂಬಾ ಚೆನ್ನಾಗಿದೆ ಬಾಕ್ಸ್ ಕೂಡ. ಎಲ್ಲ ಫುಲ್ ಕ್ಯಾಪ್ಸೇ ಇದೆ ಮೇಲ್ಗಡೆ ಪೂರ್ತಿ.
ಈ ಥರ ಕ್ಯಾಪ್ ಜೋಡಿಸಿದ್ದಾರೆ. ಇದು ಐದು ಬಾಕ್ಸ್ ಇದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಪುಟಾಣಿ ಬಾಕ್ಸ್ ಮಾತ್ರ ತುಂಬ ಇಷ್ಟ ಆಯಿತು. ಯಾಕಪ್ಪ ಅಂದರೆ ಮಕ್ಳಿಗೆ ಏನಾದರೂ ಕೊಡೋಕ್ಕೆ ಕೂಡ ಚೆನ್ನಾಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು. ಇನ್ನು step by step five box ಇದೆ ನೋಡಿ, ಚೆನ್ನಾಗಿದೆ ನೋಡಿ. ನೆಕ್ಸ್ಟು ಬಾಟಲು ತ್ರೀ ಕಲರ್ಸ್ ಇದೆ, ಅಲ್ಲ ಟೂ ಕಲರ್ಸ್ ಇದೆ. ಮೂರು ಮಕ್ಕಳಿಗೆ, ಅಂದರೆ ನನ್ನ ಅಕ್ಕನಿಬ್ಬರು ಮಕ್ಕಳಿಗೆ ಮತ್ತು ನನ್ನ ಮಗನಿಗೆ ಅಂತ ಅಂದ್ಬಿಟ್ಟು ತೊಗೊಂಬಂದಿರೋದು. ತುಂಬಾ ಚೆನ್ನಾಗಿದೆ. ಅಂದರೆ ಸ್ಟೀಲ್ ಬಾಟಲ್ಸ್ ಇದು. ಅಂದರೆ ಮೇಲ್ಗಡೆ ಇದಿಷ್ಟು ಅಗಲ ಮಾತ್ರ ಪ್ಲಾಸ್ಟಿಕ್ ಬಂದಿರೋದಷ್ಟೇ, ಇನ್ನು ಪೂರ್ತಿ ಎಲ್ಲ ಸ್ಟೀಲೇ ಬಂದಿದೆ. ನೀವು ನೋಡ್ಬೋದು, ಚೆನ್ನಾಗಿದೆ. ಈ ಥರ ನೀನು ಕಾರ್ಮೆಂಟ್ ಸ್ಟಾರ್ಟ್ ಅಲ್ಲ, ಎಲ್ರಿಗೂ ಕಾರ್ಮೆಂಟ್ ಇರೋದ್ರಿಂದ ಎಲ್ರಿಗೂ ಸೇರಿಸಿ ಒಟ್ಟಿಗೆ ತೊಗೊಂಡು ಬಂದಿದ್ದೀನಿ. ಇನ್ನು ಇನ್ನೇನಿಲ್ಲ, ಇದೆಲ್ಲ ಬಿಚ್ಚೋಗಿರೋದೇನೆ ಮಾಮೂಲಿ. ಅದು ಸಪ್ರೇಟ್ ಬಾಟಲ್, ಅದು ಇನ್ನೊಂದು ಬಾಟ್ಲ್ ಇದೆ. ನೆಕ್ಸ್ಟ್ ಪಾಪುಗೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಅವನು ತೋರಿಸ್ಕೊಂಡು ಸ್ವಲ್ಪ ಅಲರ್ಜಿ ಆಗ್ಬಿಟ್ಟಿತ್ತು ಅಂತ ಲೋಷನ್ ತಗೊಂಡು ಬಂದಿದ್ದೀನಿ ನೋಡಿ. ಇನ್ನು ನೆಕ್ಸ್ಟ್ ಬಟ ಅಂದರೆ ವೇಲು ರಾಧಾಮಣಿಗೆ ಅಂತ ಅಂದ್ಬಿಟ್ಟು ತೊಗೊಂಡಿರೋದು ಇದು. ತುಂಬಾ ಚೆನ್ನಾಗಿದೆ ವರ್ಕ್ ಕೂಡ. ಸಿಕ್ಸ್ ಹಂಡ್ರೆಡ್ ಕೊಟ್ಟಿದ್ದೀನಿ, ಸಿಕ್ಸ್ ಫಿಫ್ಟಿಯಲ್ಲಿ ಸಿಕ್ಸ್ ಹಂಡ್ರೆಡ್. ಹೆಣ್ಮಕ್ಳಿಗೆ ಚೌಕಾಸಿ ಮಾಡೋದೇನೆ ಹೊಸ್ತಾನೆ ಅಲ್ಲ, ಹಾಗಾಗಿ ಚೌಕಾಸಿ ಜಾಸ್ತಿ ಜೋರಾಗಿ ನಡೀತಿದೆ. ಇನ್ನು ನೆಕ್ಸ್ಟ್ ಬಂದು ಸ್ಟೀಲ್ ಬಾಂಡ್ಲಿ. ಈ ಥರ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ತೊಗೋಬೇಕು ಅಂತ, ಈ ಸಲ ತೊಗೊಂಡಿದ್ದೀನಿ, ಚೆನ್ನಾಗಿದೆ. ಇದು ಅಮೌಂಟ್ ಕೇಳೋರು ಎಲ್ಲರೂ ಇಷ್ಟೊಂದು ಕಮ್ಮಿನಾ ಅಂತ ಅನ್ಬೋದು. ಬರೀ ನೂರೈವತ್ತು, ಒನ್ ಫಿಫ್ಟಿ ಕೊಟ್ಟಿದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟ್
ಗಾಡಿ ಚೇಂಜ್ ಕೊಟ್ಟೆನೆ.
ಇಲ್ಲ, ಇನ್ನು ನೆಕ್ಸ್ಟ್ ಬಂದು ಓಪನ್ ಆಗ್ತಿಲ್ಲ. ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ಬಾಕ್ಸ್ ಕೂಡ ಓಪನ್ ಆಗ್ತಿಲ್ಲ ತೋರ್ಸೋಕ್ಕೇನೆ, ತೋರಿಸ್ತೀನಿ. ಓಪನ್ ಆಯಿತು, ಓಪನ್ ಆಗಲಿಲ್ಲ, ಬರ್ತಿಲ್ಲ. ಸಣ್ಣದಾಗಿ ದೀಪ ತೊಗೊಂಡಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. ಅಂದರೆ ಈಗೇನಪ್ಪ ಹೊಸದು ಹಬ್ಬ ಏನಿಲ್ಲ ತೊಗೊಂಡಿದ್ದೀರಾ ಅಂತ ಅನ್ಕೋಬೋದು. ಇಲ್ಲ, ಅಮ್ಮ ತೆಗೆದಿಟ್ಟಿದ್ರು, ಅಪ್ಪ ತೀರೋದಾಗ ಇಟ್ಟರಲ್ಲ ಅಂಥದ್ದು ಯೂಸ್ ಮಾಡೋಂಗಿಲ್ವಂತೆ ನಾವು, ಹಂಗಾಗಿ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಹಂಗೆ ತೊಗೊಂಡೆ. ಮಾಮೂಲಿ ಬಟ್ಟೆ ಅಂತ ಇತ್ತು. ಇನ್ನು ನೆಕ್ಸ್ಟ್ ಬಂದು ಪಾಟ್ಸ್, ಅಂದರೆ ಚೆನ್ನಾಗಿ ಕಾಣುತ್ತೆ ನಮ್ಮದು ಈಚೆ ಕಾಂಪೌಂಡ್ ಮೇಲೆ ಇಡೋಕ್ಕೆ ಅಂದ್ಬಿಟ್ಟು ಪಾಟ್ಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಎರಡು ದೊಡ್ಡದು ಎರಡು ಚಿಕ್ಕದು ತಗೊಂಬಂದಿದ್ದೀನಿ. ಅಲ್ಲೊಂದು ಆಲ್ಮೋಸ್ಟ್ ಇದೆಯಲ್ಲ ತುಳಸಿ ಗಿಡ, ಹಾಗಾಗಿ ಅಲ್ಲಿ ಇಟ್ಬಿಟ್ಟು ಇನ್ನು ನೆಕ್ಸ್ಟ್ ಇನ್ನೇನು ತೊಗೊಂಡಿಲ್ಲ. ಇದೇನು ನನ್ನ ಮಗಂಗೆ ರಿಬ್ಬನ್ಗಳು ಬೇಕು, ಕೂದಲು ಬಿಟ್ಟಿರೋದ್ರಿಂದ ಅವನಿಗೆ ಜುಟ್ಟಾಕಕ್ಕೆ ಅಂದ್ಬಿಟ್ಟು ತಗೊಂಡು ಬಂದಿದ್ದೀನಿ.
ನೀನು ತೊಗೊಂಡಿಲ್ಲ ಅಷ್ಟೇ. ಇಷ್ಟು ಶಾಪಿಂಗ್ ಇದೆ ನಮ್ದು ಇವತ್ತು. ಕಲೆಕ್ಷನ್ ತುಂಬ ಜೋರಾಗಿದೆ. ಇನ್ನು ನಮ್ಮ ಪತಿರಾಯರು ಕೇಳಬೇಕಾ, ಕುರುಕು ತಿಂಡಿ ತಿಂತ ಸುಮ್ಮನೆ ಕೂತ್ಕೊಬಿಟ್ಟಿದ್ದಾರೆ ಅವರು. ಜೋರಾಗಿದೆ ಅವ್ರದ್ದು ಭರ್ಜರಿ ಭೋಜನ. ಏನು ಪಾಪ ಆಟಾಡ್ತಾ ಇದ್ದಾನೆ, ಇನ್ನು ಪಾಪ ಕರ್ಕೊಂಡ್ಬರ್ತೀನಿ. Thank you. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲಕ್ಕಿಂತ ಮುಂಚೆ ಪ್ಲೀಸ್ ಲೈಕ್ ಮಾಡಿ. Thank you.